ತಮಿಳಿನ ಸ್ಟಾರ್ ನಟ Dalapathy Vijay ನಟನೆಯ ಗೋಟ್ ನಾಳೆ ವಿಶ್ವದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸಿನಿಮಾದ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಆರಂಭಗೊಂಡಿದ್ದು, ಬೆಂಗಳೂರಿನಲ್ಲಿ ಗೋಟ್ ಸಿನಿಮಾಗೆ ಚೆನ್ನೈಗಿಂತಲೂ ಹೆಚ್ಚು ಶೋ ನೀಡಿರುವ ಮಾಹಿತಿ ಬುಕ್ ಮೈ ಶೋನಿಂದ ತಿಳಿದು ಬರ್ತಾ ಇದೆ. ಅದು ಮಾತ್ರವೇ ಅಲ್ಲ, ಚೆನ್ನೈನಲ್ಲಿರುವ ಟಿಕೆಟ್ ದರಕ್ಕಿಂತಲೂ ಮೂರು ನಾಲ್ಕು ಪಟ್ಟು ಹೆಚ್ಚು ಮೊತ್ತಕ್ಕೆ ಬೆಂಗಳೂರಿನಲ್ಲಿ ಟಿಕೆಟ್ ದರ ಏರಿಸಲಾಗಿದೆ. ಗೋಟ್ ಸಿನಿಮಾ ಬರುವುದಕ್ಕೆ ಈಗಾಗಲೇ ಚೆನ್ನಾಗಿ ಪ್ರದರ್ಶನ ಕಾಣ್ತಾ ಇರುವ ಕನ್ನಡದ Bheema, Krishnam Pranaya Sakhi, Pepe, Laughing Budda ಸಿನಿಮಾಗಳ ಹಲವು ಶೋಗಳು ಕಿತ್ಕೊಳ್ಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಗೋಟ್ ಸಿನಿಮಾದ ತಮಿಳು ಆವೃತ್ತಿಗೆ ಮೊದಲ ದಿನ ತಮಿಳಿನ ಸಾವಿರದ ನೂರ ಎಂಟು ಶೋಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇದೆ. ಜೊತೆಗೆ ಇದೇ ಸಿನಿಮಾದ ಎಪ್ಪತ್ನಾಲ್ಕು ಶೋಗಳು ತೆಲುಗು ಆವೃತ್ತಿಗೆ ಮೀಸಲಿಡಲಾಗಿದೆ. ಬುಕ್ ಮೈ ಶೋನಲ್ಲಿ ಸೆಪ್ಟೆಂಬರ್ ನಾಲ್ಕರ ಬೆಳಗ್ಗೆ ಲಭ್ಯವಿದ್ದ ಮಾಹಿತಿ ಪ್ರಕಾರ ತಮಿಳುನಾಡಿನ ಚೆನ್ನೈನಲ್ಲಿ ಗೋಟ್ ಸಿನಿಮಾದ ಸುಮಾರು ಎಂಟು ನೂರು ಶೋಗಳನ್ನು ಮಾತ್ರವೇ ಪ್ರದರ್ಶನ ಮಾಡಲಾಗ್ತಾ ಇದೆ. ಚೆನ್ನೈನಲ್ಲಿ ಗೋಟ್ ಸಿನಿಮಾದ ಯಾವುದೇ ವಿಶೇಷ ಶೋ ಅಥವಾ ಅಲ್ಲಿ ಮಾರ್ನಿಂಗ್ ಶೋ ಪ್ರದರ್ಶನ ಮಾಡಲಾಗ್ತಾ ಇಲ್ಲ. ಆದರೆ ಬೆಂಗಳೂರಿನಲ್ಲಿ ಕೆಲವು ಕಡೆ ನಾಲ್ಕು ಗಂಟೆಗೆ, ಹಲವು ಕಡೆ ಆರು ಗಂಟೆಗೆ ಗೋಟ್ ಸಿನಿಮಾದ ವಿಶೇಷ ಶೋ ಪ್ರದರ್ಶನ ಮಾಡಲಾಗ್ತಾ ಇದೆ. ಟಿಕೆಟ್ ದರದಲ್ಲಂತೂ ಭಾರಿ ವ್ಯತ್ಯಾಸವಿದೆ. ಈಗ ಬೆಂಗಳೂರಿನಲ್ಲಿ ಪ್ರದರ್ಶನವಾಗ್ತಾ ಇರುವ ಕನ್ನಡದ ಸಿನಿಮಾಗಳಿಗೆ ಹೋಲಿಸಿದ್ರೆ ಗೋಟ್ ಸಿನಿಮಾದ ಟಿಕೆಟ್ಗೆ ದುಪ್ಪಟ್ಟ ಬೆಲೆ ಇದೆ. ಚೆನ್ನೈನಲ್ಲಿ ನಿಗದಿಪಡಿಸಲಾಗಿರುವ ಟಿಕೆಟ್ ಬೆಲೆಗೆ ಹೋಲಿಸಿದ್ರೆ ಅಜಗಜಾಂತರ ಅಂತರವಿದೆ. ಚೆನ್ನೈನಲ್ಲಿ ಕನಿಷ್ಠ ಬೆಲೆ ಅರವತ್ತು ರೂಪಾಯಿಗಳು ಮಾತ್ರವೇ ಇದೆ. ಆದರೆ ಬೆಂಗಳೂರಿನಲ್ಲಿ ಸರಾಸರಿ ಕನಿಷ್ಠ ಟಿಕೆಟ್ ಬೆಲೆ ಇನ್ನೂರು ರೂಪಾಯಿಯಿಂದ ಇನ್ನೂರ ಐವತ್ತು ರೂಪಾಯಿ ಇದೆ. ಇನ್ನು ಐಮ್ಯಾಕ್ಸ್ಗಳಲ್ಲಿ ಆರಂಭಿಕ ಬೆಲೆಯೇ ಒಂಬೈನೂರು ರೂಪಾಯಿ ಇದೆ. ಗರಿಷ್ಠ ಸಾವಿರದ ಆರುನೂರು ರೂಪಾಯಿಗೆ ಟಿಕೆಟ್ಗಳು ಬೆಂಗಳೂರಿನಲ್ಲಿ ಐಮ್ಯಾಕ್ಸ್ಗಳಲ್ಲಿ ಮಾರಾಟವಾಗ್ತಾ ಇದೆ. ನೆರೆಯ ಹೈದರಾಬಾದ್ನ ಪರಿಸ್ಥಿತಿ ಹೀಗಿಲ್ಲ. ಪರಭಾಷಾ ಸಿನಿಮಾಗೆ ಹೈದರಾಬಾದ್ನವರು ಬೆಂಗಳೂರಿನವರಂತೆ ರಿಯಾಕ್ಟ್ ಮಾಡೋದಿಲ್ಲ. ಅಲ್ಲಿ ಗೋಟ್ ಸಿನಿಮಾದ ತೆಲುಗು ಆವೃತ್ತಿಗೆ ಮೊದಲ ದಿನ ಕೇವಲ ಇನ್ನೂರ ತೊಂಬತ್ತೊಂಬತ್ತು ಶೋ ನೀಡಿದ್ದಾರೆ. ತಮಿಳು ಆವೃತ್ತಿಗೆ ನೂರ ಎರಡು ಶೋಗಳನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಗೋಟ್ ಸಿನಿಮಾದ ಎಲ್ಲ ಆವೃತ್ತಿ ಸೇರಿ ಹೈದರಾಬಾದ್ನಲ್ಲಿ ಪ್ರದರ್ಶನ ಕಾಣ್ತಾ ಇರುವುದು ಸುಮಾರು ನಾನೂರು ಶೋಗಳು ಮಾತ್ರ. ಬೆಂಗಳೂರಿನಲ್ಲಿ ಅರ್ಧದಷ್ಟು ಶೋಗಳು ಸಹ ಅಲ್ಲಿ ಪ್ರದರ್ಶನ ಕಾಣ್ತಿಲ್ಲ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಹೈದರಾಬಾದ್ನಲ್ಲಿ ತೆಲುಗು ಡಬ್ಬಿಂಗ್ಗೆ ಹೆಚ್ಚು ಶೋಗಳನ್ನು ನೀಡಲಾಗಿದೆ. ಆದರೆ ಬೆಂಗಳೂರಿನಲ್ಲಿ ಗೋಟ್ ಸಿನಿಮಾದ ಕನ್ನಡ ಆವೃತ್ತಿಯ ಒಂದು ಶೋ ಸಹ ಪ್ರದರ್ಶನ ಆಗ್ತಾ ಇಲ್ಲ.